ಬೆಟ್ಟದಾಪುರದಲ್ಲಿ ಸಂಸದರು ಮತ್ತು ಕರ್ನಾಟಕ ಸರ್ಕಾರದ ಸಚಿವರಾದ ಕೆ ವೆಂಕಟೇಶ್ ಅವರು ಸುಮಾರು ಎರಡು ಕೋಟಿ ವೆಚ್ಚದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ಬೆಟ್ಟದಾಪುರ ಐತಿಹಾಸಿಕ ಪ್ರವಾಸಿ ಕ್ಷೇತ್ರವಾಗಿದೆ. ಇಲ್ಲಿನ ಪ್ರತಿ ವರ್ಷ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದಲ್ಲಿ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಬೆಟ್ಟಕ್ಕೆ ಸುಗಮ ರಸ್ತೆಗಳು, ವಸತಿ ಗೃಹ, ಕುಡಿಯುವ ನೀರು, ಶೌಚಾಲಯ ಮುಂತಾದ ಮೂಲ ಸೌಕರ್ಯಗಳನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಲಾಗುವುದೆಂದರು. ಇದೇ ವೇಳೆ ಬೆಟ್ಟದಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಖಾಲಿ ಜಾಗಗಳಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ನಡೆಸುವವರಿಗೆ ಮಳಿಗೆ ನಿರ್ಮಿಸಿ ನೀಡಲು ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸುವ ಭರವಸೆ ನೀಡಿದರು. ಈ ಸಂಬಂಧ ಪಂಚಾಯಿತಿ ಜಾಗ ಗುರುತಿಸುವ ಕಾರ್ಯವನ್ನು ತ್ವರಿತಗೊಳಿಸಲು ಪಿಡಿಒ ಮಂಜುನಾಥ್ ರವರಿಗೆ ಸೂಚನೆ ನೀಡಿದರು.
ಅದನ್ನು ತೆಗೆದಾಕ್ಬಿಟ್ಟು ಅದಕ್ಕೂ ಒಂದು ಮೂರು ಕೋಟಿ, ಇದಕ್ಕೊಂದು ಎರಡು ಕೋಟಿ ಹಣ ಮಂಜೂರಾಗಿ ಮಾಡಿಸ್ತಾರೆ. ಹಾ, ನೀವು ಪಂಚಾಯತಿಯಲ್ಲಿ ಮಾಡಿಸ್ಬೋದಲ್ರಿ? ಮಳಿಗೆಗಳು ಮಾಡಿಸ್ಕೊಡ್ರಿ ನಿಮ್ಮ ಪಂಚಾಯತ್. ನಾವು ರೆಗ್ಯುಲರ್ ಗ್ರಾಂಟ್, ಬೇರೆ ಗ್ರಾಂಟ್ ಮಂಜೂರು ಮಾಡ್ಕೊಟ್ಟಿದ್ದೀವಿ. ಈಗ ನಿಮಗೆ ರೋಡ್ ಮಾಡೋಕೆ ಅವಕಾಶ ಇದೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಎಲ್ಲೆಲ್ಲಿ ಇಂಟರ್ಲಾಕ್ ಮಾಡಕ್ ಸಾಧ್ಯ ಅದನ್ನ ಮಾಡಿ. ಹಾ, ಇಂಟರ್ಲಾಕ್ ಮಾಡಿ ಒಂದು ಸರ್ಕಲ್ ಮಾಡಿ ಮಧ್ಯದಲ್ಲಿ ಒಂದು ಮಾಸ್ಟ್ ಲೈಟ್ ಹಾಕ್ತಾರೆ, ಹೈ ಮಾಸ್ಟ್ ಲೈಟ್ ಹಾಕ್ತಾರೆ. ಏನಮ್ಮ, ನೀವೆಲ್ಲ ನೀವು ಯಾರು ಬೇ ವಯಸ್ಸಾಗಿರೋರು, ಯಾರೋ ಹುಡುಗರು ಯಾರೋ ಕೂತ್ಕೊಂಡು ಸರ್ಕಲ್ ಕೂತು ಹರಟೆ ಹೊಡಿಯೋಕೆ ಜಾಗ ಇರ್ತದೆ.
ನಮ್ಮ ವೆಂಕಟೇಶ್ ಅವರು ಬೆಟ್ಟಕ್ಕೆ ಬೆಟ್ಟಕ್ಕೆ ರೋಪಿ ಮಾಡಿಸೋ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತ ನಾನು ತಮ್ಮಲ್ಲಿ ಇದು ಮಾಡ್ತೀನಿ. ರೋಪಿ ರೋಡ್ ರೋಡ್ ಆಗಲಿ ಏನಾರಾಗ್ಲಿ ಒಟ್ಟಿನಲ್ಲಿ ಆ ಬೆಟ್ಟಕ್ಕೆ ಭಕ್ತಾದಿಗಳು ಹತ್ತಕ್ಕೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ನಿಮ್ಮ ಒಂದು ಅವಧಿಲಿ. ಯಾಕಂದ್ರೆ ಇವತ್ತು ಸಚಿವರಾಗಿ ಎರಡನೇ ಬಾರಿ ಆಯ್ಕೆ ಆಗಿರ್ತಕ್ಕಂಥ ನೀವು ಇವತ್ತು ಈ ಇದು ತಾಲೂಕಿನಲ್ಲಿ ಯಾವ ಊರಲ್ಲಿ ಏನ್ ಕೆಲಸ ಆಗ್ಬೇಕು, ಏನ್ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇರೋದು. ಅದನ್ನು ನಾವೇನು ಹೇಳ್ಬೇಕಾದ.